ಶ್ರೀಮಾತ್ರೇ ನಮಃ. ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿವಸ ಒಂದು ವಿಶೇಷವಾಗಿರ್ತಕ್ಕಂತಹ ತಾಯಿಯ ದರ್ಶನವನ್ನು ನಿಮ್ಮೆಲ್ಲರಿಗೂ ಮಾಡಿಸುವ ಸಲುವಾಗಿ ಮೈಸೂರಿಂದ Channapatna ಕಡೆಗೆ ಹೊರಟಿದ್ದೀನಿ. ಕೆಲವರಿಗೆ ಗೊತ್ತಾಗಿರಬಹುದು, Channapatna ಅಂದಿದ ತಕ್ಷಣ, ಗೌಡಗೆರೆ ಅಂದಿದ ತಕ್ಷಣ, ಗೌಡಗೆರೆ ಮೊದಲಿಗೆ ಫೇಮಸ್ಸು ಬಸವಣ್ಣ, ವಾಸ್ತು ಬಸವಣ್ಣ ಅಂತಲೇ ಹೇಳಬಹುದು, ಅಥವಾ ಭವಿಷ್ಯ ನಡೆಯುವ ಬಸವಣ್ಣ ಅಂತಲೇ ಫೇಮಸ್ ಆಗಿತ್ತು. ಈಗ ಅದಕ್ಕೆ ಮತ್ತೊಂದು ಗರಿ ಎಂಬಂತೆ ತಾಯಿ ಚಾಮುಂಡೇಶ್ವರಿಯನ್ನು ಇಲ್ಲಿ ಪ್ರತಿಷ್ಠಿಸಲಾಗಿದೆ. ವಿಶೇಷ ಏನಪ್ಪ, ಚಾಮುಂಡೇಶ್ವರಿ ಎಲ್ಲ ದೇವಾಲಯಗಳಲ್ಲೂ ಇರುತ್ತೆ ಅಂತ ಅನ್ಕೋಬೋದು. ಆದರೆ ಇಲ್ಲಿ ಬಹಳ ಬಹಳ ವಿಶೇಷ ಏನಂದರೆ, ನಾಗಾ ಸಾಧುಗಳು ಮತ್ತು ತಾಯಿಯ ಅಘೋರಿಗಳ ಪ್ರೇರಣೆಯಂತೆ 18 ಕೈಗಳಿರುವ ತಾಯಿ ಚಾಮುಂಡೇಶ್ವರಿಯನ್ನು ಇಲ್ಲಿ ಪ್ರತಿಷ್ಠಿಸಲಾಗಿದೆ. ಅದು ಏನು ವಿಶೇಷ ಅಂದರೆ, 35,000 ಕೆಜಿಗಳಷ್ಟು ಪಂಚಲೋಹದ ಒಂದು ಪ್ರತಿಮೆ ಇಲ್ಲಿ ನಿರ್ಮಾಣವಾಗಿದೆ. ಬಹಳ ವಿಶೇಷ ಅಂದರೆ, 18 ಕೈಗಳಿಂದ 18 ಕೈಗಳಲ್ಲಿ ಆಯುಧಗಳನ್ನು ಧರಿಸಿ ತಾಯಿ ಚಾಮುಂಡೇಶ್ವರಿ ಸಿಂಹವಾಹಿನಿಯಾಗಿ ಇಲ್ಲಿ ನಮಗೆ ದರ್ಶನವನ್ನು ಕೊಡ್ತಾಳೆ. ತನ್ನ 18 ಕೈಗಳಲ್ಲಿ ಮೊದಲಿಗೆ ಅಭಯ ಹಸ್ತ, ಎಲ್ಲ ಭಕ್ತರಿಗೂ ಅಭಯವನ್ನು ನೀಡ್ತಾ ಇಲ್ಲಿ ನಿಂತಿದ್ದಾಳೆ. ಹಾಗೆ ಶಂಖ, ಚಕ್ರ, ತ್ರಿಶೂಲ, ಗದೆ, ಖಡ್ಗ, ಧನಸ್ಸು, ಕಮಂಡಲ, ಪರಶು, ಜಪಮಾಲೆ, ಪಾಶ, ಅಂಕುಶ, ಕಮಲ, ಅಮೃತ ಕಳಸ, ಕನ್ನಡಿ, ಹಾವು, ಗಂಟೆ, ಗುರಾಣಿ, ಹೀಗೆ ತನ್ನ ಒಂದೊಂದು ಆಯುಧಕ್ಕೂ ಒಂದೊಂದು ವಿಶೇಷತೆ ಇದೆ. ಈ ಎಲ್ಲ ಆಯುಧಗಳು ಭಕ್ತರನ್ನು ರಕ್ಷಿಸುವ ಸಲುವಾಗಿ ತಾಯಿ ಧರಿಸಿ ಇಲ್ಲಿ ನಿಂತಿದ್ದಾಳೆ. ಈ ಮಹತ್ ಕಾರ್ಯಕ್ಕೆ ಕಾರಣರಾಗಿರ್ತಕ್ಕಂತಹ ಶ್ರೀ ಮಲ್ಲೇಶ್ ಅವರನ್ನ ನಾವು ಇಲ್ಲಿ ನೆನೆಸಲೇಬೇಕಾಗತ್ತೆ. ಅವರಿಗೆ ಅನಂತ ಕೋಟಿ ನಮಸ್ಕಾರಗಳು ನನ್ನ ಕಡೆಯಿಂದ ಹಾಗೂ ನನ್ನ ವ್ಯೂವರ್ಸ್ ಕಡೆಯಿಂದ ಹೇಳ್ತಾ, ಅವರು ಚಿಕ್ಕ ಮಗು ಇರುವಾಗ ಅವರ ಹೊಲದಲ್ಲಿ ತಾಯಿ ಚಾಮುಂಡೇಶ್ವರಿಯ ಒಂದು ಸಣ್ಣ ಪ್ರತಿಮೆ ಅವರಿಗೆ ಸಿಕ್ಕುತ್ತೆ. ಅವರ ಆ ಪ್ರತಿಮೆಯನ್ನು ಭಕ್ತಿಯಿಂದ ಸಣ್ಣ ಗೂಡನ್ನು ಕಟ್ಟಿ ಅಲ್ಲಿ ಪೂಜೆಯನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಆಗಲೇ ತಾಯಿ ಅವರಿಗೆ ಒಲಿದು ಬಿಡ್ತಾಳೆ. ಹಾಗಾಗಿ ಅಲ್ಲಿ ಒಂದು ದೊಡ್ಡ ದೇವಾಲಯ ಆಗಿ ಪರಿಣಾಮ ಆಗುತ್ತೆ. ಈ ದೇವಾಲಯವನ್ನು ನೀವು ಇಲ್ಲಿ ನೋಡಬಹುದು. ಹಾಗೆ ಅವರು ಬಂದ ಭಕ್ತರಿಗೆ ಅವರ ಪ್ರಶ್ನೆಗಳಿಗೆ ಉತ್ತರ ಸಹ ಕೊಡ್ತಾಯಿದ್ರು. ತಾಯಿ ಚಾಮುಂಡೇಶ್ವರಿಯ ಬಲದಿಂದ, ಅವರ ಶಕ್ತಿಯಿಂದ ಅವರಿಗೆ ದೇವಾಲಯಕ್ಕೆ ಬಂದ ತಕ್ಷಣ, ದೇವಿಯನ್ನು ನೋಡಿದ ತಕ್ಷಣ ಅವರಿಗೆ ಒಂದು ರೀತಿಯಾದಂತಹ ವೈಬ್ರೇಷನ್ ಆಗ್ತಾ ಇತ್ತು, ಶಕ್ತಿ ಆವರಿಸ್ತಾ ಇತ್ತು. ಆ ಶಕ್ತಿಯನ್ನು ಸದುಪಯೋಗ ಪಡಿಸಿಕೊಂಡ ಅನೇಕ ಭಕ್ತರು ಇಲ್ಲಿ ನಮಗೆ ಸಿಗ್ತಾರೆ. ಅವರ ಕಷ್ಟಕ್ಕೆ ಪರಿಹಾರವನ್ನು ಚಾಮುಂಡೇಶ್ವರಿ ತಾಯಿ ಮಲ್ಲೇಶ್ ಅವರಿಂದ ನೀಡಿದ್ದಾರೆ ಅಂತ ಅನೇಕ ಭಕ್ತರು ಇಲ್ಲಿ ಹೇಳ್ತಾರೆ. ಹಾಗೆ ಅವರ ಈ ಒಂದು ಅದ್ಭುತವಾದ ಶಕ್ತಿಗೆ ನಿರೂಪಣೆ ತಾಯಿ 35,000 ಕೆಜಿಗಳಿಂದ 60 ಅಡಿ ಎತ್ತರದಲ್ಲಿ ಇಲ್ಲಿ ಕಂಗೊಳಿಸ್ತಾ ಇದ್ದಾಳೆ. ಇಲ್ಲಿ ನಾವು ನೋಡಬಹುದು, ರಾಮ ಸೇತುವೆ ಕಲ್ಲು ಸಹ ಇಲ್ಲಿ ಇದೆ. ಈ ಕಲ್ಲು ಸುಮಾರು 6ರಿಂದ 7 ಕೆಜಿಯಷ್ಟಿದೆ. ನೀರಲ್ಲಿ ತೇಲ್ತಕ್ಕಂತಹ ಕಲ್ಲನ್ನು ಎಲ್ಲ ಭಕ್ತರು ತಮ್ಮ ತಲೆ ಮೇಲೆ ಇಟ್ಕೊಂಡು ನಮ್ಮ ತಲೆಗೆ ಬಂದಿರತಕ್ಕಂತಹ ಕಷ್ಟಗಳನ್ನು ಪರಿಹರಿಸುವಂಥ ಹನುಮನಲ್ಲಿ ಇಲ್ಲಿ ಬೇಡ್ಕೊಳ್ತಾರೆ. ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಅಂತ ಎಲ್ಲ ಇಲ್ಲಿ ಭಕ್ತರು ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಬೆಟ್ಟಕ್ಕೆ ನಾವು ಹೋಗುವ ದಾರಿಯಲ್ಲಿ ತಾಯಿಯನ್ನು ಹತ್ತಿರದಿಂದ ನೋಡಬೇಕು ಅಂದರೆ ನಾವು ಇಲ್ಲಿ ಬೆಟ್ಟ ಹತ್ತಬೇಕು. ಬೆಟ್ಟಕ್ಕೆ ಹತ್ತುವ ದಾರಿಯಲ್ಲಿ ಇಕ್ಕೆಲೆಗಳಲ್ಲಿ ಎಡಭಾಗದಲ್ಲಿ ದಶಾವತಾರ ಚಿತ್ರಗಳನ್ನು ಇಲ್ಲಿ ಬಿಡಿಸಿದ್ದಾರೆ. ಹಾಗೆ ಬಲಭಾಗದಲ್ಲಿ ಅಂದರೆ ಸೆಂಟ್ರಲ್ಲಿ ಅವರ ದೇಶಭಕ್ತಿ ಮತ್ತು ಪ್ರೇಮವನ್ನು ಇಲ್ಲಿ ತೋರಿಸುತ್ತೆ. ಕರ್ನಾಟಕದ ಚಿತ್ರ, ನಮ್ಮ ಕರ್ನಾಟಕದ ಒಂದು ಹೆಮ್ಮೆಯ ಗರಿಮೆಯನ್ನು ಇಲ್ಲಿ ತೋರಿಸುವಂತಹ ಕರ್ನಾಟಕದ ಚಿತ್ರ. ಹಾಗೆ ನಾವೆಲ್ಲರೂ ಭಾರತೀಯರು ಎಂಬಂತೆ ಭಾರತದ ಚಿತ್ರವನ್ನು ಇಲ್ಲಿ ಸೆಂಟ್ರಲ್ಲಿ ಹಾಕಿ ಆ ಕಡೆ ಈ ಕಡೆ ಸ್ಟೆಪ್ಸ್ನ ಹಾಕಿದ್ದಾರೆ. ನಾವು ಒಂದು ಕಡೆಯಿಂದ ಹೋಗ್ತೀವಿ, ಇನ್ನೊಂದು ಕಡೆಯಿಂದ ತಾಯಿಯನ್ನು ಪ್ರದಕ್ಷಿಣೆ ಮಾಡಿಕೊಂಡು ಬರ್ತೀವಿ. ರಾತ್ರಿ ಹೊತ್ತು ಇಲ್ಲಿ ನೀರಿನ ಕಾರಂಜಿ ಹರಿಯುತ್ತೆ. ಬಣ್ಣ ಬಣ್ಣಗಳಿಂದ ನೀರಿನ ಕಾರಂಜಿಯ ಜೊತೆಗೆ ಕರ್ನಾಟಕ ಮತ್ತು ಭಾರತದ ಚಿತ್ರಗಳೊಂದಿಗೆ ಅಮ್ಮನ ದರ್ಶನ ಅಮೋಘವಾಗಿರುತ್ತೆ. ಸಾಧ್ಯ ಆದರೆ ಸಂಜೆ ಯಾರಾದರೂ ಬಂದು ದರ್ಶನವನ್ನು ಮಾಡಬಹುದು. ನಾನು ಸಂಜೆ ಬರೋಕ್ಕಾಗಲಿಲ್ಲ, ನಿಮಗೆ ಹಗಲಿನಲ್ಲೇ ತಾಯಿಯ ವಿಶ್ವರೂಪವನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿಗೆ ಬಂದಿದ್ದು ಬುಧವಾರ ಆಗಿದೆ. ಇಲ್ಲಿ ಜನಗಳ ದಟ್ಟಣೆ ಕಮ್ಮಿಯಾಗೇ ಇದೆ. ಇದನ್ನು ಯಾಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ನೆಕ್ಸ್ಟ್ ಶುಕ್ರವಾರ ಮತ್ತು ಭಾನುವಾರಗಳಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ಅರಿವಾಗಲಿ ಅಂತ ನಿಮಗೆ ಮೇಲಿಂದ ಒಂದು ಚಿತ್ರಣವನ್ನು ತೋರಿಸಿದ್ದೀನಿ. ಬೆಟ್ಟದಿಂದ ಇಳಿದು ಬಂದಿದ ತಕ್ಷಣ ಕೆಳಗಡೆಗೆ ಒಂದು ಅಂತರ್ಗುಹೆಯ ಥರ ಇಲ್ಲಿ ಮಾಡಿದ್ದಾರೆ. ಇನ್ನು ಇದು ಲೋಕಾರ್ಪಣೆಯಾಗಿಲ್ಲ. ಇಲ್ಲಿ ಒಂದು ಮ್ಯೂಸಿಯಂ ಮಾಡಬೇಕು ಅನ್ನೋದು ನಮ್ಮ ಧರ್ಮದರ್ಶಿಗಳಾದಂತಹ ಮಲ್ಲೇಶ್ ಅವರ ಒಂದು ಆಸೆಯಾಗಿದೆ. ಹಾಗಾಗಿ ಇಲ್ಲಿ ಕೆಲವು ಚಿತ್ರಗಳನ್ನು ನೋಡಬಹುದು ನೀವು. ಮುಂದೆ ಅದು ಲೋಕಾರ್ಪಣೆಯಾದಾಗ ಇನ್ನೊಂದು ವಿಡಿಯೋ ನಿಮ್ಮ ಮುಂದೆ ತರ್ತೇನೆ.
ಸದ್ಯಕ್ಕೆ ಕೆಲಸಗಳು ಭರದಿಂದ
ಸಾಗ್ತಾ ಇದ್ದೇವೆ. ಇಲ್ಲಿ ಕವಿಗಳ ಚಿತ್ರಗಳನ್ನು ನಾನು ನೋಡಿದೆ, ಆದರೆ ಇನ್ನೂ ಅಪೂರ್ಣವಾಗಿದೆ. ಇನ್ನೂ ಇದಕ್ಕೆ ಬೇಕಾದಷ್ಟು ಕೆಲಸಗಳಿದೆ. ಆದರೆ ಮುಖ ಮತ್ತು ದೇಹ ಅನ್ನು ರಚನೆ ಮಾಡಿದ್ದಾರೆ. ನೋಡಬಹುದು, ಈ ಗುಹೆಗಳು, ಅಂತರಾಳ ತುಂಬ ಚೆನ್ನಾಗಿದೆ. ಹಾಗೆ ಇವರು ರೈತರಾಗಿರೋದ್ರಿಂದ ಮತ್ತು ಪ್ರಾಣಿ ಪಕ್ಷಿಗಳ ಬಗ್ಗೆ ಒಲವಿರೋದ್ರಿಂದ ಇಲ್ಲಿ ತೆಂಗಿನ ಮರ ಸಹ ಅವರು ತೆಗೆದಿರ ಅದರಲ್ಲೇ ಮುಂದಕ್ಕೆ ಬೆಳೆಸ್ಕೊಂಡು ಹೋಗಿದ್ದಾರೆ. ತುಂಬ ಖುಷಿಯಾದಂತಹ ವಿಚಾರ. ಹಾಗೆ ಇನ್ನೊಂದು ನಿಮಗೆ ಹೇಳಬೇಕು ಅಂದರೆ, ತಾಯಿಯ ವಿಗ್ರಹದ ಹಿಂದೆ ಕೆಲವು ಕೆಲಸಗಳು ನಡೀತಾ ಇದೆ, ನೀವೆಲ್ಲ ನೋಡ್ಬೋದು ವಿಡಿಯೋದಲ್ಲಿ. ಅದನ್ನು ಒಂದು ಪರ್ವತವನ್ನು ಮಾಡಿ ಪರ್ವತದಿಂದ ನೀರು ಹರಿಯುವ ಹಾಗೆ ಮಾಡಬೇಕು ಅನ್ನೋದು ಇವರ ಉದ್ದೇಶ ಆಗಿದೆ. ಅದೆಲ್ಲ ಬಂದಮೇಲೆ ಬಹಳ ಅದ್ಭುತವಾಗಿರ್ತಕ್ಕಂತಹ ತಾಯಿ ಚಾಮುಂಡೇಶ್ವರಿಯನ್ನು ನಾವು ನೋಡಬಹುದು. ಖಂಡಿತ ಫ್ಯಾಮ್ಲಿ ಎಲ್ಲ ಕುಟುಂಬದವರೆಲ್ಲ ಸೇರಿ ಒಂದು ಸತಿ ತಾಯಿಯ ದರ್ಶನವನ್ನು ಪಡಿಬಹುದು, ಆಶೀರ್ವಾದವನ್ನು ಸಹ ಪಡಿಬಹುದು. ಅದ್ಭುತವಾದಂತಹ ಈ ಸ್ಥಳ ಆಧ್ಯಾತ್ಮಿಕ ಮತ್ತು ಶೈಕ್ಷಣಿಕ ಸ್ಥಳವಾಗಿದೆ.
ವಿಶ್ವ ದಾಖಲೆಯ
ಕೆಳಗಿಳಿದು ಬಂದ ಮೇಲೆ ಅಲ್ಲಿಂದ ನಾವು ಕಟ್ಟೋದಕ್ಕೆ ಒಂದು ಕಾಯನ್ನು ತೊಗೊಂಡು ಬರ್ತೀವಿ. ಹಾಗೆ ನಮ್ಮ ಕರ್ಮಗಳು ಕಳೆಯೋದಕ್ಕೆ ಉಪ್ಪು ಸಹ ಅಲ್ಲಿ ಕೊಡ್ತಾರೆ. ಇಲ್ಲಿ ಉಪ್ಪನ್ನು ಸಹ ದೃಷ್ಟಿ ತೆಗೆದು ಇಲ್ಲಿ ಉಪ್ಪನ್ನು ಹಾಕ್ಬೋದು. ಇದು ಹರಿಕೆಕಾಯಿ ನಾವು ಅಲ್ಲಿಂದ ತೊಗೊಂಡು ಬಂದು ಇಲ್ಲಿ ಬಸಪ್ಪನ ಗದ್ದಿಗೆ ಇದೆ. ಮೊದಲು ಬಸಪ್ಪ ಇದ್ದಂತಹ ಬಸಪ್ಪನವರು ಸೇವೆಯನ್ನು ಸಲ್ಲಿಸಿ ಬಸಪ್ಪ ಲಿಂಗೈಕ್ಯರಾಗಿದ್ದಾರೆ. ಇದನ್ನು ಇಲ್ಲೇ ಸಮಾಧಿ ಮಾಡಿ ಗದ್ದಿಗೆ ಅಂತ ಹೇಳ್ತಾರೆ. ಈ ಗದ್ದಿಗೆಗೆ ನಾವು 7 ಬಾರಿ ಪ್ರದಕ್ಷಿಣೆ ಮಾಡಿ ನಾವು ಹರಕೆಕಾಯಿಯನ್ನು ಇಲ್ಲಿ ಕಟ್ಟಬೇಕು. ನಮ್ಮ ಮನದಲ್ಲಿ ಅಂದುಕೊಂಡಿದ್ದು ಧರ್ಮಬದ್ಧವಾಗಿದ್ದರೆ ತಿಂಗಳುಗಳಲ್ಲ, ಬರೀ ದಿನಗಳಲ್ಲೇ ನಮ್ಮ ಕಾರ್ಯ ಸಿದ್ಧಿಯಾಗುತ್ತೆ. ಅನೇಕ ನಿದರ್ಶನಗಳು ಇಲ್ಲಿ ನಾವು ಕಾಣಸಿಗಬಹುದು. ನೀವು ಶುಕ್ರವಾರ ಮತ್ತು ಭಾನುವಾರಗಳಲ್ಲಿ ಬಂದರೆ ಇಷ್ಟು ಫ್ರೀ ಇರಲ್ಲ. ನನಗೆ ಗುರುಗಳು ಹಾಗೂ ನಮ್ಮ ಪುರೋಹಿತರು ತುಂಬ ಹೆಲ್ಪ್ ಮಾಡಿದ್ರು. ಅವರು ಅನಿಸಿಕೆ ಅಭಿಪ್ರಾಯಗಳು ಇಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ ವಿವರಣೆಯನ್ನು ಕೊಟ್ಟರು. ನಿಮಗೂ ಸಹ ಆ ವಿವರಣೆಯನ್ನು ನಿಮಗೆ ಮುಂದೆ ವಿಡಿಯೋದಲ್ಲಿ ತೋರಿಸ್ತೇನೆ. ನೋಡಬಹುದು, ಸಾವಿರ ಲಕ್ಷ ಲಕ್ಷ ಹರಕೆಕಾಯಿಗಳನ್ನು ಇಲ್ಲಿ ಭಕ್ತರು ಕಟ್ಟಿದ್ದಾರೆ. ಇದು ನೋಡೋದಿಕ್ಕೆ ಪರಮಾನಂದ ಆಗುತ್ತೆ. ಎಲ್ಲಿ ನೋಡಿದರೂ ತೆಂಗಿನಕಾಯಿ, ಎಲ್ಲಿ ನೋಡಿದ್ರೂ ತೆಂಗಿನಕಾಯಿಗಳು ಕಟ್ಟಿದ್ದಾರೆ, ಹರಕೆಕಾಯಿಗಳು. ಹಾಗೆ ಇಲ್ಲಿ ಒಂದು ಬಸ್ಸು ಸಹ ಇಲ್ಲಿ ಇಟ್ಟಿದ್ದಾರೆ. ಧರ್ಮೋ ರಕ್ಷತಿ ರಕ್ಷಃ ಅಂತ ತಾಯಿ ಚಾಮುಂಡೇಶ್ವರಿಯ ಒಂದು ಬಸ್ಸು. ಇಲ್ಲಿ ಬೇಕಾಗಿರೋರಿಗೆ ಆ ಟ್ರಸ್ಟಿಗಳು ಮತ್ತು ಏನಾದರೂ ಅಂಗವಿಕಲರು ಹಾಗೆ ಇದ್ದರೆ ಇದನ್ನು ಯೂಸ್ ಮಾಡ್ತಾರೆ. ಹಾಗೆ ಮತ್ತೊಂದು ವಿಶೇಷ ಇಲ್ಲಿ ಏನಪ್ಪ ಅಂದರೆ 24x7 ಸದಾ ಕಾಲ ಅನ್ನ ಸಂತರ್ಪಣೆ ದಾಸೋಹ ನಡೀತಾನೆ ಇರುತ್ತೆ. ದಾಸೋಹ ನಿಲ್ಲೋದೇ ಇಲ್ಲ. ಆ ತಾಯಿಯ ಕರುಣೆ ಕಟಾಕ್ಷ ಇವರೆಲ್ಲರ ಮೇಲೆ ಹೀಗೆ ಇರಲಿ, ಅನ್ನ ದಾಸೋಹ ಸದಾ ನಡೀತಾ ಇರಲಿ ಅಂತ ಪ್ರತಿಯೊಬ್ಬರೂ ಸಹ ಇಲ್ಲಿ ದಾಸೋಹ ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಾರೆ. ಮಳೆ ಬಂದಿದ್ದರಿಂದ ಸ್ವಲ್ಪ ಜನ ಕಮ್ಮಿ ಇದ್ದಾರೆ ಅನಿಸುತ್ತೆ. ಇದು ಬಸಪ್ಪನ ಕ್ಷೇತ್ರ, ಪುಣ್ಯಕ್ಷೇತ್ರ ಸನ್ನಿಧಾನ. ಇಲ್ಲಿ ಬಸಪ್ಪನನ್ನು ಪ್ರಶ್ನೆ ಕೇಳುವವರು ಕೇಳಬಹುದು. ಬಸಪ್ಪ ತಮ್ಮ ಪ್ರಶ್ನೆಗಳಿಗೆ ಉತ್ತರವಾಗಿ ತಮ್ಮ ಬಲಗಾಲನ್ನು ನಮ್ಮ ಹಸ್ತದಲ್ಲಿ ಇಟ್ಟು ಪ್ರಮಾಣ ಮಾಡ್ತಾರೆ, ನಿನಗೆ ಇವತ್ತು ಕಷ್ಟ ತೀರ್ತು ಅಂತ. ತುಂಬ ಅದ್ಭುತವಾದಂತಹ ದೃಶ್ಯ ಅಂತ ಹೇಳ್ಬೋದು. ಇಲ್ಲಿ ಬಂದಂತಹ ಭಕ್ತರಿಗೆ ಯಾವುದೇ ಕಾರಣಕ್ಕೂ ಈ ಬಸಪ್ಪ ನಿರಾಶೆ ಮಾಡಲ್ಲ, ಎಲ್ಲ ಭಕ್ತರನ್ನು ನಾನು ಕಾಪಾಡ್ತೇನೆ ಅಂತ ಬಲಪಾದವನ್ನು ಹಸ್ತದಲ್ಲಿಟ್ಟು ಪ್ರಮಾಣ ಮಾಡ್ತಾರೆ. ಹಾಗೆ ಇಲ್ಲಿ ನೋಡಬಹುದು, ಬಂದಂತಹ ಭಕ್ತರು ಕಾಣಿಕೆಯನ್ನು ಕೊಡ್ತಾರೆ. ಈ ಕಾಣಿಕೆಯನ್ನು ಇವರು ಈ ಬಸಪ್ಪನ ಕೊಂಬುಗಳಿಗೆ ಸಿಗಿಸ್ತಾರೆ. ಯಾಕಂದರೆ ಅದು ಸ್ವಲ್ಪ ಭಾರವಾಗಿ ಇರಬೇಕಂತೆ, ಇಲ್ಲ ಅಂದರೆ ಬಸಪ್ಪನ ಒಂದು ಶಕ್ತಿನ ಹಿಡಿಯೋದಕ್ಕೆ ಆಗಲ್ಲ ಅಂತ ಅವರು ಈ ರೀತಿಯಾದಂತಹ ಗಂಟೆಗಳನ್ನು ಕಟ್ಟಿದ್ದಾರೆ, ಅಲಂಕಾರ ಮಾಡಿದ್ದಾರೆ, ಈ ರೀತಿಯಾದಂತಹ ನೋಟುಗಳನ್ನೆಲ್ಲ ಹಾಕಿರ್ತಾರೆ. ಆದರೆ ಅದು ಎಷ್ಟು ಸಮ ಪ್ರಮಾಣದಲ್ಲಿ ಭಾರ ಇರಬೇಕು ಅಷ್ಟು ಮಾತ್ರ ಹಾಕಿರ್ತಾರೆ. ಮಿಕ್ಕಿದ್ದನ್ನು ತೆಗೆದು ಇಲ್ಲಿ ಧರ್ಮ ಕಾರ್ಯಗಳಿಗೆ ಉಪಯೋಗಿಸ್ತಾರೆ. ಇದಂತೂ ನನಗೆ ರೋಮಾಂಚನ ಆಯಿತು. ನಾನು ಸಹ ಪ್ರಶ್ನೆಯನ್ನು ಕೇಳಿದೆ. ನೀವಿಲ್ಲಿ ನೋಡಬಹುದು, ಪ್ರತಿಯೊಬ್ಬರಿಗೂ ತನ್ನ ಬಲಗಾಲನ್ನು ಕೊಟ್ಟು ಆಶ್ವಾಸನೆ ನೀಡ್ತಾರೆ. ಅಂದರೆ ಇಲ್ಲಿಗೆ ಬಂದ ಮೇಲೆ ಈ ಕ್ಷೇತ್ರಕ್ಕೆ ನೀವು ಬಂದಿದ್ದೀರ ಅಂದರೆ ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಯಿತು, ನಿವಾರಣೆ ಆಯಿತು, ನೀವಿನ್ನೆಲ್ಲ ಸಂತೋಷವಾಗಿರ್ತೀಯ ಅಂತಹ ತಾಯಿ ಹಾಗೂ ಬಸವಣ್ಣನವರ ಆಶೀರ್ವಾದ ನಾವು ಪಡಿತೇವೆ. ಇಲ್ಲಿ ನೋಡ್ಬೋದು, ಹಣ್ಣು ಹೂವಿನ ಅಂಗಡಿಗಳು ಸಹ ಇದೆ. ಬೇರೆ ದಿನಗಳಲ್ಲಿ ಅಂದರೆ ಶುಕ್ರವಾರ, ಭಾನುವಾರ, ಸೋಮವಾರ, ಅಮಾವಾಸ್ಯೆ, ಪೌರ್ಣಮಿಗಳಲ್ಲಿ ಬಿಟ್ಟು ನಿಮಗೆ ಸಣ್ಣ ಅಂಗಡಿಗಳಿರುತ್ತೆ. ಈ ದಿನಗಳಲ್ಲಂತೂ ನಾನು ನೋಡಿ ಶುಕ್ರವಾರ ಒಂದು ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಜನ ಸಂದಣಿ, ಎಷ್ಟು ರಶ್ ಇದ್ದಾರೆ ಅಂತ.
ಕರ್ನಾಟಕದ
ಹಳ್ಳಿ ಹಳ್ಳಿ ಮೂಲೆ ಮೂಲೆಗಳಿಂದ ಜನ ಇಲ್ಲಿ ಬಂದು ಸೇರ್ತಾ ಇದ್ದಾರೆ ತಾಯಿಯ ಆಶೀರ್ವಾದಕ್ಕೋಸ್ಕರ. ಅಷ್ಟೇ ಅಲ್ಲ, ಹೊರ ರಾಜ್ಯಗಳಿಂದ ಸಹ ಅನೇಕ ಜನ ಇಲ್ಲಿ ಬಂದು ತಾಯಿಯನ್ನು ಸೇವಿಸ್ತಾ ಇದ್ದಾರೆ. ನೀವು ನೋಡ್ಬೋದು, ಈ ಶುಕ್ರವಾರ ಅಂತೂ ಎಷ್ಟು ಭಯಂಕರ ರಶ್ ಇದೆ ಅಂತಂದರೆ ಜಾತ್ರೆ ನಡೀತಾ ಇದೆಯೇನೋ ಅನ್ನುವಂತಹ ಒಂದು ಊಹೆ ಬರುತ್ತೆ. ಅಷ್ಟು ಜನ ಇಲ್ಲಿ ಸೇರ್ತಾ ಇದ್ದಾರೆ ತಾಯಿಯ ಆಶೀರ್ವಾದಕ್ಕೋಸ್ಕರ. ಹಾಗೆ ಬಸವಣ್ಣ ಸಹ ಇಲ್ಲಿ ಪಾದಪೂಜೆ ಮುಗಿಸ್ಕೊಂಡು ಹೊರ ಬರ್ತಾ ಇದ್ದಾರೆ. ನಮ್ಮ ದೃಷ್ಟಿಗೆ ಇವತ್ತು ಭಕ್ತರನ್ನು ದಾಟುವಂತಹ ಒಂದು ಪ್ರಕ್ರಿಯೆ ಇರಲಿಲ್ಲ, ಅದು ಅಮಾವಾಸ್ಯೆಗಳಲ್ಲಿ ನಡೆಯುತ್ತೆ. ಹಾಗೆ ಬಸವಣ್ಣನ ಮೇಲಿಂದ ಅಭಿಷೇಕದ ತೀರ್ಥವನ್ನು ಸಹ ಭಕ್ತರ ಮೇಲೆ ಪ್ರಸರಿಸುವಂತಹ ಒಂದು ದಿನ ಸಹ ಅಮಾವಾಸ್ಯೆಯಾಗಿರುತ್ತೆ. ಇದರಿಂದ ಅನೇಕ ಜನರು ಮುಕ್ತಿಯನ್ನು ಪಡೆದಿದ್ದಾರೆ ತಮ್ಮ ಕಷ್ಟ.
ತಾಯಿ ಚಾಮುಂಡೇಶ್ವರಿಯ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಶ್ರೀಮಾತ್ರೇ ನಮಃ. ಸರ್ವೇ ಜನಾ ಸುಖಿನೋ ಭವಂತು.
ನಮಸ್ಕಾರ.
ನಮಸ್ತೆ.
ಈ ಕ್ಷೇತ್ರದ ಬಗ್ಗೆ ನಮಗೆ ಮಾಹಿತಿ ಕೊಟ್ಟರೆ ಸಮಸ್ತ ಕರ್ನಾಟಕ ಜನತೆಗೆ ನಾವು ತಿಳಿಸ್ಬೋದಾಗತ್ತೆ. ದಯವಿಟ್ಟು ಕ್ಷೇತ್ರದ ಮಹಿಮೆ ಮತ್ತು ಇದರ ಹಿಸ್ಟ್ರಿನ ಸ್ವಲ್ಪ ತಿಳಿಸಿ.
ತಮಗೆ ಈ ಕ್ಷೇತ್ರಕ್ಕೆ ಬಂದ ಆತ್ಮೀಯ ಸ್ವಾಗತ. ಈ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂತಂದರೆ ಇಲ್ಲಿ ಹೊರಗಡೆ ತೆಂಗಿನಕಾಯಿ ಕಟ್ಟಿರೋದನ್ನ ನೋಡ್ಬೋದು.
Thank you.
ಅಮ್ಮನವ್ರ ಪವಾಡ ಯಾವ ರೀತಿ ಇದೆ ಅಂತ ಹೊರಗಡೆ ನೀವು ಬರ್ತಾ ತೆಂಗಿನಕಾಯಿನ ನೋಡ್ಕೊಂಬಂದಿರ್ಬೋದು ಬಸಪ್ಪನವ್ರ ಗದ್ದಿಗೆ ಸುತ್ತ. ಈ ಕ್ಷೇತ್ರದಲ್ಲಿ ವಿಶೇಷತೆ ಅಂತಂದರೆ ಇಲ್ಲಿ ಏನು ಭಕ್ತಾದಿಗಳು ಬರ್ತಾರಲ್ಲ ದೇವಸ್ಥಾನಕ್ಕೆ, ಅವರು ಅಮ್ಮನವ್ರ ಹತ್ರ ಅವ್ರ ಕಾಲ ಇಷ್ಟಾರ್ಥಗಳನ್ನು ಸಂಕಲ್ಪವನ್ನು ಮಾಡಿಕೊಂಡು 7 ವಾರ ಬಂದು 7 ತೆಂಗಿನಕಾಯಿನ ಕಟ್ಟೋದ್ರಿಂದ ಅವ್ರು ಯಾವ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೆ ಅಮ್ಮನವ್ರ ಹತ್ರ, ಅದು ಈಡೇರಿಕೆ ಆಗುತ್ತೆ ಅನ್ನೋದು ತುಂಬ ವಿಶೇಷತೆ. ಅದು ಯಾವುದೇ ರೀತಿ ಕೆಲಸ ಆಗಿರ್ಬೋದು, ಅವ್ರು ಯಾವುದೇ ಕಷ್ಟ ಕಾರ್ಪಣ್ಯ ಕೇಳ್ಕೊಂಬಂದಿರ್ಬೋದು, 7 ವಾರ ಬಂದು 7 ಕಾಯಿನ ತೆಂಗಿನಕಾಯಿನ ಕಟ್ಟಿ ಸಂಕಲ್ಪನ ಮಾಡ್ಕೊಂಡು ಇಲ್ಲಿ ಬಸಪ್ಪನವ್ರ ಸಂಜೆ ಬಸಪ್ಪನವ್ರು ಇರ್ತಾರೆ, ಅವ್ರ ಹತ್ರ ಒಂದು ಆಶೀರ್ವಾದನ ಪಡ್ಕೊಂಡು ಹೋಗೋದ್ರಿಂದ ಅವ್ರು ಯಾವ ಒಂದು ಕಷ್ಟವನ್ನು ತಾಯಿ ಹತ್ರ ಹೇಳ್ಕೊಂಡಿರ್ತಾರೋ ಆ ಕಷ್ಟ ನಿವಾರಣೆ ಆಗುತ್ತೆ ಅನ್ನೋದು ಇನ್ನೊಂದು ತುಂಬ ವಿಶೇಷತೆ. ಮತ್ತು ಇಲ್ಲಿ ಪ್ರತಿ ಭಾನುವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತೀರ್ಥ ಸ್ನಾನ ಅಂತ ಮಾಡಿಸುತ್ತೆ ಭಕ್ತಾದಿಗಳಿಗೆ.
Okay. ಹ್ಞೂ
ಅಮ್ಮನವ್ರಿಗೆ ನಾವೇನು ಬೆಳಗ್ಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿರ್ತೀವಲ್ಲ, ಆ ಅಭಿಷೇಕದ ತೀರ್ಥವನ್ನು ಆ ಬಸಪ್ಪನವರ ತದ್ರೂಪಿ ಬಸಪ್ಪನವರೊಂದು ಗದ್ದಿಗೆ ಮೇಲ್ಗಡೆ ಅವರದೇ ಒಂದು ವಿಗ್ರಹ ನಿಲ್ಲಿಸಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಆ ಬಸಪ್ಪನವರ ಕೆಳಗಡೆ ಭಕ್ತರನ್ನ ಕೂರಿಸಿ ತಲೆಯ ಭಾಗದಿಂದ ತೀರ್ಥವನ್ನು ಹಾಕಿ ಕೆಳಗಡೆ ಭಕ್ತರನ್ನ ಕೂರಿಸಿ ಆ ತೀರ್ಥವನ್ನು ಭಕ್ತರ ಮೇಲೆ ಹಾಕೋದ್ರಿಂದ ಆ ದೇಹದಲ್ಲಿ ಯಾವುದೇ ರೀತಿ ರೋಗ ರುಜಿನಗಳಿರ್ಬೋದು ಅಥವಾ ಯಾವುದೇ ರೀತಿ ಗೊಂದಲಗಳಿರ್ಬೋದು, ಮನಸ್ಸಿನ ಗೊಂದಲ ಇರ್ಬೋದು, ಅಶಾಂತಿ ಇರ್ಬೋದು, ಈ ಥರ ಪೀಡೆ ಪಿಶಾಚಿ ತೊಂದರೆಗಳಿರ್ಬೋದು, ದೋಷಗಳಿರ್ಬೋದು, ಯಾವುದೇ ರೀತಿ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಅನ್ನೋದು ಇಲ್ಲಿನ ವಿಶೇಷತೆ.
ಹಾಂ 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 ಹ್ಞೂ
ಇನ್ನು ದೇವಸ್ಥಾನದ ಹಿಂಭಾಗದಲ್ಲಿ ರಾಮ ಸೇತುವೆ ಕಲ್ಲು ನೋಡಿರ್ಬೋದು ಅನಿಸುತ್ತೆ ನೀವು.
ಹೌದು ಹೌದು. ಹ್ಞೂ
ಆ ರಾಮ ಸೇತು ಈ ತ್ರೇತಾಯುಗದಲ್ಲಿ ರಾಮ ಸೀತೆಯನ್ನು ಅಪಹರಣ ರಾವಣಾಸುರ ಸೀತೆಯನ್ನು ಅಪಹರಣ ಅಂತ ಮಾಡೋ ಸಂದರ್ಭದಲ್ಲಿ ರಾಮ ಮತ್ತು ಕಪಿಸೇನೆ ಬಂದು ಅವ್ರನ್ನ ರಕ್ಷಣೆ ಮಾಡ್ಕೊಂಡು ಕರ್ಕೊಂಬರೋದಕ್ಕೆ ಅಂತ ಹೋಗ್ತಾರೆ.
ಹ್ಞೂ
ಸೊ ಭಾರತ ಮತ್ತು ಲಂಕೆ ಮಧ್ಯೆ ಒಂದು ಸಮುದ್ರ ಅಡ್ಡ ಇರುತ್ತೆ.
ಓಕೆ. ಹ್ಞೂ
ಆ ಸಮುದ್ರವನ್ನು ದಾಟೋದಕ್ಕೆ ಒಂದು ಸೇತುವೆ ನಿರ್ಮಾಣ ಮಾಡಬೇಕಾಗುತ್ತೆ.
ಹ್ಞೂ
ಆ ಸೇತುವೆ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಸೇತುವೆ ಕಟ್ಟೋದಕ್ಕೆ ಕಲ್ಲನ್ನು ಬಳಸ್ತಾರೆ.
ಹ್ಞೂ
ಆ ಕಲ್ಲನ್ನು ಬಳಸಿದಾಗ ಶ್ರೀರಾಮ ಪ್ರಭುಗಳು ಒಂದು ಕಲ್ಲನ್ನು ನೀರಿನಲ್ಲಿ ಹಾಕಿದಾಗ ಅದು ತೇಲೋದಕ್ಕೆ ಪ್ರಾರಂಭ ಆಗುತ್ತೆ. ಯಾವ ಕಲ್ಲು ತೇಲೋಕ್ಕೆ ಪ್ರಾರಂಭ ಆಗುತ್ತೋ ಆ ಕಲ್ಲೇ ಇಲ್ಲಿ ಹಿಂದೆ ಇಟ್ಟಿರುವಂಥದ್ದು. ಆ ಕಲ್ಲು ಎಷ್ಟೇ ತೂಕ ಇದ್ರೂ ಕೂಡ ನೀರಲ್ಲಿ ಮುಳುಗೋದಿಲ್ಲ.
ಓಕೆ
ಈ ಬೇರೆ ಎಲ್ಲ ಕಲ್ಲುಗಳು ಅದಕ್ಕಿಂತ ಚಿಕ್ಕದಾದ ಕಲ್ಲುಗಳು, ತೂಕ ಇರೋ ಕಲ್ಲುಗಳು ಮುಳುಗೋಗುತ್ತೆ. ಈ ಕಲ್ಲು 15ರಿಂದ 20 kg ಇದ್ರೂ ಕೂಡ ಒಳಗಡೆ ಮುಳುಗೋದಿಲ್ಲ.
ಓಕೆ
ಯಾವ ಕಲ್ಲಿನ ಮೇಲೆ ಶ್ರೀರಾಮ ಶ್ರೀರಾಮ ಅಂತ ಬರೆದಿರ್ತಾರೆ, ಯಾವ ಕಲ್ಲನ್ನು ಶ್ರೀರಾಮಚಂದ್ರ ಪ್ರಭು ಮುಟ್ಟಿ ಅದರೊಳಗಡೆ ಹಾಕಿರ್ತಾರೆ, ಆ ಕಲ್ಲು ಮುಳುಗೋದಿಲ್ಲ.
ಓಕೆ. ಹಾಂ ಹಾಂ ಓಕೆ ಓಕೆ ಓಕೆ.
ಆ ಒಂದು ಕಲ್ಲನ್ನು ಹಿಂದೆ ಇಟ್ಟಿರುವಂಥದ್ದು.
ಹಾಂ,
ಭಕ್ತರು ಸಹಿತ ಆ ಕಲ್ಲನ್ನು ಮುಟ್ಟಿ ಆ ಕಲ್ಲನ್ನು ತಲೆ ಮೇಲೆ ಇಟ್ಕೊಂಡು ಆ ತೀರ್ಥವನ್ನು ತಲೆ ಮೇಲೆ ಹಾಕ್ಕೊಂಡು ಕೂಡ ಇಲ್ಲಿ ಹೋಗುವಂಥದ್ದು ತುಂಬ ವಿಶೇಷತೆ.
ವಿಶೇಷತೆ. ಓಕೆ.
ಇನ್ನು ಮುಖ್ಯವಾಗಿ ಹೇಳ್ಬೇಕಂದ್ರೆ ಪವಾಡ ಬಸಪ್ಪನವರು.
ಹ್ಞೂ
ಪವಾಡ ಈ ಕ್ಷೇತ್ರದಲ್ಲಿ ತುಂಬ ಮುಖ್ಯ ಅಂತಂದರೆ ಅವರೇ.
ಓಕೆ.
ನೀವು ಅವ್ರ ಮುಂದೆ ಕೂತ್ಕೊಂಡು ಯಾವುದೇ ರೀತಿ ಇಷ್ಟಾರ್ಥಗಳನ್ನ ಕೇಳ್ಕೊಂಡ್ರು ಆ ಒಂದು ಕೆಲಸ ಆಗುತ್ತೆ ಅಂದರೆ ಬಲಗಡೆ ಪಾದ ಕೊಡ್ತಾರೆ, ಅಥವಾ ಆಗೋದಿಲ್ಲ ಅಂದರೆ ಎಡಪಾದ ಕೊಡ್ತಾರೆ. ಈ ರೀತಿ ಕೂಡ ನೀವು ಅವ್ರು ನಿಮ್ಮನ್ನು ಅವ್ರ ಹತ್ರ ಕೇಳ್ಕೊಬೋದು ಕೂತ್ಕೊಂಡು.
ಕೇಳ್ಬೋದು.
ಮತ್ತು ಪ್ರತಿ ಮಂಗಳವಾರ, ಭಾನುವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಸ್ವತಃ ತಾವೇ ಒಳಗಡೆ ಬಂದು ಅಲ್ಲಿ ಹೊರಗಡೆ ಪಾದ ಪೂಜೆ ನೆರವೇರಿಸ್ಕೊಂಡು ಒಳಗಡೆ ಬಂದು ಅಮ್ಮನ ಪ್ರಸಾದವನ್ನು ತಿಂದ್ಕೊಂಡು ಎಲ್ಲ ಪರಿವಾರ ದೇವತೆಗಳೆಲ್ಲ ಕಡೆ ಪೂಜೆಯನ್ನು ಮುಗಿಸ್ಕೊಂಡು ಹೋಗೋ ಕೊನೆಯ ಟೈಮಲ್ಲಿ ಭಕ್ತಾದಿಗಳು ಮಲ್ಕೊಂಡಿರೋಂಥ ಭಕ್ತಾದಿಗಳೇ ದಾಟೋದ್ರ ಮುಖಾಂತರ ಆಶೀರ್ವಾದ ಮಾಡ್ತಾರೆ.
ಇದು ಅದೇ ಥರನೇ ದೇಹದಲ್ಲಿ ಯಾವ್ದಾದ್ರು ಅನಾರೋಗ್ಯ ಆಗಿರ್ಬೋದು, ಬೇರೆ ಯಾವ್ದಾದ್ರು ಪೀಡೆ ಪಿಶಾಚಿ ಸಮಸ್ಯೆ ಇರ್ಬೋದು, ಈ ಥರ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅವ್ರ ಹತ್ರ ದಾಟಿಸ್ಕೊಳ್ಳೋದ್ರಿಂದ ಪರಿಹಾರ ಆಗುತ್ತೆ ಅನ್ನೋದು ಇದು ತುಂಬ ವಿಶೇಷತೆ.
ಹ್ಞೂ ಓಕೆ, ಸಂಜೆ ಟೈಮಲ್ಲಿ ನಡೆಯುತ್ತೆ ಅದು?
ಇಲ್ಲ, ಮಧ್ಯಾಹ್ನ 11:30ಕ್ಕೆ ಪಾದಪೂಜೆ ಆಗುವಂಥದ್ದು.
ಓಕೆ.
11:30 ಪಾದಪೂಜೆ ಮುಗಿಸ್ಕೊಂಡು ಎಲ್ಲ ಪರಿವಾರ ದೇವತೆಗಳ ಪೂಜೆ ಮುಗಿಸ್ಕೊಂಡು 12 ಗಂಟೆಗೆ ದಾಟುವಂಥ ಕಾರ್ಯಕ್ರಮ ಇರುತ್ತೆ.
ಹಾಂ. ಓ.
ದಾಟಿಸ್ಕೊಂಡು ಹೋಗಿ ಸನ್ನಿಧಾನಕ್ಕೆ ಹೋದ್ಮೇಲೆ ಪಾದ ಕೇಳುವಂಥವ್ರು ಏನಾದರೂ ಇಷ್ಟಾರ್ಥ ಕೇಳ್ಕೊಂಡು ಮುಂದೆ ಕೂತ್ಕೊಂಡು ಕೇಳ್ಕೊಳ್ಳೋಂಥವ್ರಿದ್ರೆ ಕೇಳ್ಕೊಂಡ್ರೆ ಕೂಡ ಪಾದ ಕೊಟ್ಟು ಕೊಡೋದ್ರ ಮೂಲಕ ಅವ್ರು ಆಶೀರ್ವಾದ ಮಾಡುವಂಥ ಕೂಡ ಆಶೀರ್ವಾದ ಮಾಡುವಂಥ ಕೊಡುವಂಥದ್ದು.
ಹಾಂ. ಹ್ಞೂ. ಆಶೀರ್ವಾದ. ಹ್ಞೂ ಹ್ಞೂ.
ಇನ್ನು ತುಂಬ ಮುಖ್ಯ ಅಂದರೆ 24 ಗಂಟೆ ಅನ್ನದಾಸೋಹ ನಡೆಯುವಂಥದ್ದು ನಮ್ಮ ಕ್ಷೇತ್ರದಲ್ಲಿ.
ಓಹೋ, ಸರಿ.
ಈಗ ನೀವು ಯಾವುದೇ ಕ್ಷೇತ್ರ ತೊಗೊಂಡ್ರೂ ಟೈಮಿಂಗ್ಸ್ ಅಂತ ಇರುತ್ತೆ. ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಟೈಮಿಂಗ್ಸ್ ಅಂತ.
ಹೌದು.
ಈ ಕ್ಷೇತ್ರದ ಆ ಥರ ಇಲ್ಲ. ಯಾವುದೇ ಟೈಮಲ್ಲಿ ಬಂದರೂ ಕೂಡ 24 ಗಂಟೆ ಕೂಡ ಬೆಳಗ್ಗೆ ಸುಮಾರು 5-6 ಗಂಟೆಗೆ ತಿಂಡಿ ಪ್ರಸಾದ ಸ್ಟಾರ್ಟ್ ಆದರೆ ಮಧ್ಯಾಹ್ನ ರಾತ್ರಿ ಪೂರ್ತಿ ಎನಿ ಟೈಮ್ ಕೂಡ ಇಲ್ಲಿ ದಾಸೋಹ ನಡೆಯುವಂಥದ್ದು.
ಸ್ಟಾರ್ಟ್ ಆಗುತ್ತೆ. ಹ್ಞೂ. ಓಕೆ. ದಾಸೋಹ ನಡೆಯುತ್ತೆ.
ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳು ಅಳಿಸ್ಕೊಂಡು ಹೋಗೋದು ಬೇಡ, ಯಾವಾಗಲೂ ಸದಾಕಾಲ ದಾಸೋಹ ನಡಿಬೇಕು ಅನ್ನೋದು ತಾಯಿಯ ಪ್ರೇರೇಪಣೆ ಮೂಲಕ ನಡೀತಾ ಇರೋಂಥದ್ದು.
ಹ್ಞೂ ಹ್ಞೂ. ತಾಯಿಯ ಪ್ರೇರಣೆ. ಓಕೆ.
ಮತ್ತು ನೀವು ಮೇಯ್ನ್ ಮುಖ್ಯ ಇನ್ನೊಂದು ನೋಡ್ತೀರಂದರೆ ಹೊರಗಡೆ ಪಂಚಲೋಹ ವಿಗ್ರಹ ಅಮ್ಮನವ್ರದ್ದು 61 ಅಡಿ ಪಂಚಲೋಹ ವಿಗ್ರಹ ಇರುವಂಥದ್ದು.
ಹಾಂ, ಹೌದು ಹೌದು. ಹ್ಞೂ.
35,000 kg ನಿರ್ಮಾಣ ಆಗುವಂಥದ್ದು ಅಮ್ಮನವ್ರ ವಿಗ್ರಹ ಅದು.
ಓಕೆ.
ಅದನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಮುಖ್ಯವಾಗಿ ಒಂದು ಪ್ರೇರೇಪಣೆ ನೀಡಿದ್ದು ಅಂದರೆ ನಾಗಸಾಧುಗಳು ಅಂತ ನೀವು ಕೇಳಿರ್ಬೇಕು ಅನ್ಸುತ್ತೆ.
ಹೌದು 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 ಹೌದು.
ಅಘೋರಿಗಳು ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಮ್ಮನವರ ಪವಾಡ ಅವ್ರಿಗೆ ಗೊತ್ತೇ ಇರುತ್ತೆ.
ಹ್ಞೂ.
ಅವರು ಹೊರಗಡೆ ಅವ್ರನ್ನ ನಾವು ಆಹ್ವಾನ ಮಾಡೋಂಥದ್ದು ರೀತಿಯೂ ಇಲ್ಲ.
ಹಾಂ ಹಾಂ ಹಾಂ.
ಅವರವರೇ ಅವರೇ ಬರ್ತಾ ಇರ್ತಾರೆ, ಪೂಜೆ ಸಲ್ಲಿಸ್ತಾ ಇರ್ತಾರೆ, ಅಮ್ಮನವ್ರು ಕರ್ಸ್ಕೊತಾ ಇರ್ತಾರೆ.
ಹ್ಞೂ ಹ್ಞೂ
ಅವರೇ ಹೇಳಿದಂಥದ್ದು ಅಮ್ಮನವ್ರ ವಿಗ್ರಹ ಇಲ್ಲಿ ಪ್ರತಿಷ್ಠಾಪನೆ ಆಗಬೇಕು, ಅದು 18 ಭುಜಗಳ ಕೈ ಚಾಮುಂಡೇಶ್ವರನೇ ನಿರ್ಮಾಣ ಆಗಬೇಕು, ಇಷ್ಟೇ kg ಇರಬೇಕು ಅಂತೇಳಿ ಅವರ ಒಂದು ಪ್ರೇರಣೆ ಮುಖಾಂತರ ಒಂದು ವಿಗ್ರಹವನ್ನು ಮಾಡಿರುವಂಥದ್ದು.
ಹ್ಞೂ. ಓ, ಸರಿ ಸರಿ.
ಸೊ ಅದರಿಂದಾಗಿ ಮುಖ್ಯವಾಗಿ ಅಂತಂದರೆ ಇಲ್ಲಿ ಏನು ಅಭಿಷೇಕ, ಹೊರಗಡೆ ತೆಂಗಿನಕಾಯಿ ಕಟ್ಟೋದಾಗಿರ್ಬೋದು, ಮತ್ತು ಅಲ್ಲಿ ಉಪ್ಪು ಸುರಿದಿರೋದೆಲ್ಲ ನೋಡಿರ್ಬೋದು, ದೃಷ್ಟಿ ದೋಷ ನಿವಾರಣೆ ಆಗಿರ್ಬೋದು.
ಹ್ಞೂ
ಆ ಥರ ರೀತಿ ಉಪ್ಪನ್ನ ಇದು ಮಾಡಿಕೊಂಡು ದೃಷ್ಟಿ ದೋಷ ನಿವಾರಣೆ ಇರೋಂಥ ಕೂಡ ಆ ಥರ ಉಪ್ಪನ್ನು ಸುರಿದು ಹೋಗೋದು ಮುಖ್ಯ ವಿಶೇಷತೆ ಇಲ್ಲಿ.
ಹ್ಞೂ. ಹಾಂ, ವಿಶೇಷತೆಗಳು ಬಹಳ ವಿಶೇಷತೆಗಳು.
ಹೌದು. ಮತ್ತು ಭೀಮನ ಅಮಾವಾಸ್ಯೆಯಲ್ಲಿ ಜಾತ್ರಾ ಮಹೋತ್ಸವ ಇರುತ್ತೆ ಇಲ್ಲಿ.
ಓಕೆ. ಹಾಂ.
ಮುಖ್ಯವಾಗಿ ಭೀಮನ ಅಮಾವಾಸ್ಯೆಯಲ್ಲಿ ಇಲ್ಲಿ ಏನು ಅಮ್ಮನವರಿಗೆ ಅಭಿಷೇಕ ಅಲಂಕಾರ ಆಗಿರ್ಬೋದು, ಮತ್ತು ಹೊರಗಡೆ ತೇರುತ್ಸವ ಎಲ್ಲ ಇರುತ್ತೆ ಅಮ್ಮನವ್ರದ್ದು ಕೂಡ.
ಹ್ಞೂ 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 ಹ್ಞೂ.
ಮುಖ್ಯವಾಗಿ ಭೀಮನ ಅಮಾವಾಸ್ಯೆ. ಇನ್ನು ವಿಜಯದಶಮಿ ನವರಾತ್ರಿಯಲ್ಲಿ 9 ದಿನ 9 ರೀತಿಯ ಅಲಂಕಾರ ಇರುತ್ತೆ.
ವಿಜಯದಶಮಿ, ನವರಾತ್ರಿ, ಅಲಂಕಾರ.
ವಿಜಯದಶಮಿ ದಿನ ಕೂಡ ತುಂಬ ವಿಜೃಂಭಣೆ ನಡೆಯುವಂಥದ್ದು.
ಹ್ಞೂ.
ಇನ್ನು ಲಕ್ಷ ದೀಪೋತ್ಸವ ಕಡೆ ಕಾರ್ಯದಲ್ಲಿ ಲಕ್ಷ ದೀಪೋತ್ಸವ ನಡೆಯುವಂಥದ್ದು ತುಂಬ ವಿಶೇಷತೆ ಈ ಕ್ಷೇತ್ರದಲ್ಲಿ.
ಲಕ್ಷ ದೀಪೋತ್ಸವ. ಇದು ಎಷ್ಟು ವರ್ಷ ಹಳೇದು ಸ್ವಾಮಿ ಗುರುಗಳ?
ಹಳೆ ದೇವಸ್ಥಾನ, ಈ ದೇವಸ್ಥಾನ ಬಂದು 35 ವರ್ಷ ಹಳೆ ದೇವಸ್ಥಾನ ಇರ್ತದೆ. ಈ ಹೊಸ ದೇವಸ್ಥಾನ ಬಂದು 10 ವರ್ಷದ ಈಚೆ ಕಟ್ಟಿರೋದು.
ಹಳೆ ದೇವಸ್ಥಾನ. ಓಕೆ.
ಅಮ್ಮನವ್ರ ವಿಗ್ರಹ ಹೊರಗಡೆ ಏನು 61 ಅಡಿ ಪಂಚಲ ವಿಗ್ರಹ ನೋಡ್ತಾರೆ, ಅದು 3 ವರ್ಷದಿಂದ ಪ್ರತಿಷ್ಠಾಪನೆ ಆಗಿರುವಂಥದ್ದು.
ಹಾಂ, 3 ವರ್ಷದಿಂದ.
3 ವರ್ಷದಿಂದ ಪ್ರತಿಷ್ಠಾಪನೆ ಆಗಿರುವಂಥದ್ದು.
ಓಕೆ. ಇತ್ತೀಚೆಗಷ್ಟೇ ತುಂಬ
ಹೌದು, ಅಮ್ಮನವ್ರ ವಿಗ್ರಹ ಆದಂಥ ಆದಮೇಲೆ ತುಂಬ ವಿಶೇಷತೆ ಪ್ರಚಲಿತ ಆಗಿರೋದು.
ಆದಮೇಲೆ ತುಂಬ ತುಂಬ ಪ್ರಚಲಿತದಲ್ಲಿದೆ.
ಅವರ ಹಿನ್ನೆಲೆಯೇ ಸ್ವಲ್ಪ ಪ್ರಚಲಿತ ಆಗಿರೋದು.
ಹೌದು.
ಹೌದು
ತುಂಬ ಕಡೆಯಿಂದ ಬರ್ತಾ ಇದ್ದಾರೆ ಭಕ್ತರುಗಳೆಲ್ಲರೂ.
ಹೌದು. ಅನ್ನದಾಸೋಹ ಬಂದು ಮುಂಚೆಯಿಂದಲೂ ನಡೀತಾ ಇದೆ. ಅವಾಗಿಂದನೂ ಅನ್ನದಾಸೋಹ ಅವಾಗಿಂದ ದೇವಸ್ಥಾನ ಯಾವಾಗ ಉದ್ಘಾಟನೆ ಆಯಿತು ಅವಾಗಿಂದನೂ ದಾಸೋಹ ನಡೀತಾ ಇದೆ.
ಮನ್ನದಾಸೋಹ. ಹಾಂ.
ಅಮ್ಮನವ್ರ ವಿಗ್ರಹ 3 ವರ್ಷದ ಈಚೆಗೆ ಪ್ರತಿಷ್ಠಾಪನೆ ಆಗಿರುವಂಥದ್ದು.
ಓಕೆ. ಈಗಿನ ಗುಹೆ ಮಾಡಿ ಎಲ್ಲ ಇದನ್ನೆಲ್ಲ ಮ್ಯೂಸಿಯಂ ಮಾಡ್ತಾ ಇದ್ದಾರೆ.
ಅದು ಮ್ಯೂಸಿಯಂ ಆಗ್ತಾ ಇದೆ. ಹೌದು, ಅಮ್ಮನವ್ರ ಕೆಳಗಡೆ ಮ್ಯೂಸಿಯಂ ಆಗ್ತಾ ಇದೆ. ಮತ್ತು ಮೇಲ್ಗಡೆ ಅಮ್ಮನವರ ಏನು 61 ಅಡಿ ಅಮ್ಮನವ್ರು ಇದ್ದಾರಲ್ಲ, ಅದು ಮೇಲ್ಗಡೆ 100 ಅಡಿ ಬೆಟ್ಟ ಆಗುತ್ತೆ.
ಹಾಂ. ಹ್ಞೂ. ಓ ಓ.
ಬೆಟ್ಟದಿಂದ ನೀರು ಬೀಳೋ ಥರ ಎಲ್ಲ ಇನ್ನು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಅದು ಕೂಡ ಕೆಲಸ ನಡೀತಾ ಇದೆ.
ಆಗಲಿ ಆಗಲಿ, ತಾಯಿ ಆಶೀರ್ವಾದ, ದೇವ್ರದ್ದು ಆಶೀರ್ವಾದ.
ಅದನ್ನು ಆಶೀರ್ವಾದ ಎಲ್ಲ ಅವ್ರ ಕಡೆಯಿಂದಲೇ ನಡೀತಾ ಇರೋಂಥದ್ದು.
ಇಲ್ಲಿಗೂ ಬರೀ ಬರೀ ನಮ್ಮ ಕರ್ನಾಟಕ ಅಂತಲ್ಲ, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ ಕೂಡ ಭಕ್ತರು.
ಹೌದು, ರಾಜ್ಯಗಳಿಂದನೂ ಬರ್ತಾ ಇದ್ದಾರೆ.
ಯಾಕಂದರೆ ಅಮ್ಮನವ್ರ ಪವಾಡ ಥರ ಇದೆ. ಸುಮ್ಮನೆ ಏನೋ ನೋಡಬೇಕು ಇದು ಮಾಡಬೇಕು ಅಂತ ಬರೋದಕ್ಕಿಂತ ಕಷ್ಟವನ್ನು ಹೇಳ್ಕೊಳ್ಳೋಕ್ಕೋಸ್ಕರ ಬರ್ತಾ ಇರೋ ಜನಗಳೇ ಜಾಸ್ತಿ ಇದ್ದಾರೆ ಇಲ್ಲಿ.
ಹೌದು ಹೌದು ಹೌದು,
ಬಂದು ಹೋಗಿದ ನಂತರ ಅವರಲ್ಲಿ ಯಾವ ಥರ ಬದಲಾವಣೆ ಆಗಿದೆ ಅಂತ ಕೂಡ ನಮ್ಮ ಹತ್ರ ಬಂದು ಹೇಳ್ತಾ ಇರ್ತಾರೆ ಅವರು.
ಬದಲಾವಣೆ ಖಂಡಿತ.
ನಾನು ಈ ಥರ ಬಂದಿದ್ದೆ, 2 ಕಾಯಿ ಕಟ್ತೆ, ನನಗೆ ಈ ಥರ ಆಯಿತು, ನಾನು 3 ಕಾಯಿ ಕಟ್ಟಿದೆ ಗುರುಗಳೇ, ನನಗೆ ಈ ಥರ ಆಯಿತು ಅಂತೇಳಿ ತುಂಬ ಜನ ಬಂದು ನಮ್ಮ ಹತ್ರ ಹೇಳಿರೋದು ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ.
ಎಲ್ಲ ಬರ್ತಾ ಇದ್ದಾರೆ.
ಹೌದು, ಓಕೆ ಓಕೆ,
ಆ್ಯಕ್ಚುಲಿ ನನ್ನ ಮಗಳು ಲಂಡನ್ನಲ್ಲಿದ್ದಾಳೆ. ಅವಳು ರೀಲ್ಸ್ ಎಲ್ಲ ನೋಡಿಬಿಟ್ಟು ಅವಳು ನನಗೆ ಮೆಸೇಜ್ ಮಾಡಿದ್ಲು, ಮಮ್ಮಿ ನೀವು ಹೋಗಿದ್ರಾ ಇಲ್ಲಿ ಈ ಥರ ಪವಾಡ ಕ್ಷೇತ್ರ, ನೀವು ಹೋಗಿದ್ರಾ ಅಂತೆಲ್ಲ ಕೇಳಿ ಮೆಸೇಜ್ ಎಲ್ಲ ಮಾಡಿದ್ಲು.
ಹಾಂ ಹೌದು, ಲಂಡನ್ನಿಂದ, ಅಮೇರಿಕನಿಂದ, ಬ್ರಿಟನ್ನಿಂದ ಎಲ್ಲ ಭಕ್ತರುಗಳು. ಹಾಂ ಹೌದು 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 ಮ್ಯಾಮ್. ಯಾಕಂದರೆ ಅಮ್ಮನವ್ರ ಶಕ್ತಿ ಆ ಥರ ಇದೆ. ಬರೀ ನಮ್ಮ ದೇಶದಲ್ಲಿ, ನಮ್ಮ ಊರಲ್ಲಿ ಅಂತಲ್ಲ, ಎಲ್ಲ ದೇಶಗಳಲ್ಲಿ ಸುಧಾ ತಿಳಿಯುವಂಥದ್ದು ಆಗ್ಬಿಟ್ಟಿದ್ದಾರೆ ಅಮ್ಮನವರು.
ಖಂಡಿತ ಖಂಡಿತ, ತಾಯಿ ಚಾಮುಂಡೇಶ್ವರಿ ಎಲ್ಲ ಕಾಪಾಡು, ಭಕ್ತರನ್ನ ಕಾಪಾಡುವಂಥ ತಾಯಿ ಜಗನ್ಮಾತೆ.
ಹಾಂ ಹೌದು ಹೌದು ಮೇಡಮ್.
ಹ್ಞೂ. ಈ ವಾರ ವಾರನೂ ಬರಬೇಕಾ ಗುರುಗಳೇ? ತೆಂಗಿನಕಾಯಿ ಕಟ್ಟೋಕ್ಕೆ ಅಂದರೆ ನೀವು?
ವಾರ ವಾರ ಅನ್ನೋದಕ್ಕಿಂತ ಒಂದು ವಾರ ತಪ್ಪಿದ್ರೂ ಪರವಾಗಿಲ್ಲ, ಏಳು ತೆಂಗಿನಕಾಯಿ ಅಂತ ನೀವೇನು ಸಂಕಲ್ಪ ಮಾಡಿರ್ತಾರಲ್ವ, 7 ತೆಂಗಿನಕಾಯಿನ ಕಟ್ಟಬೇಕು, ಅದು ವಿಶೇಷ.
ಹಾಂ ಹಾಂ, ಓಕೆ ಓಕೆ.
ಹೌದು, ಈಗ ಹೌದೌದು, ಈಗ ತುಂಬ ದೂರದಿಂದ ಬರೋಂಥವ್ರಾಗಿರ್ಬೋದು, ಒಂದೊಂದು ವಾರ ಮಿಸ್ ಆಗ್ಬೋದು, ಮಳೆ ಅಭಾವ ಆಗುತ್ತೆ, ತೊಂದರೆ ಆಗುತ್ತೆ, ಬರೋಕ್ಕಾಗದೇ ಇರ್ಬೋದು.
ಯಾಕಂದರೆ ನಾವು ಮೈಸೂರಲ್ಲಿರೋದು. ಹಾಂ, ಪ್ರತಿ ಹ್ಞೂ
ನೀವೇನು 7 ಕಾಯಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತಾರೆ ಅಮ್ಮನ ಹತ್ರ, 7 ಕಾಯಿ ಕಟ್ಟಬೇಕು ಅಲ್ಲಿ.
ಹ್ಞೂ ಓಕೆ, ತೊಂದರೆ ಅದು.
ಒಂದು ವಾರ ಮಿಸ್ ತೊಂದರೆ ಆದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಒಂದು ವಾರ ಮಿಸ್ ನಿಮಗೆ ಆಗಲಿಲ್ಲ ಅಂತಂದ್ರೂ 7 ಕಾಯಿ ಅಂತ ಕಟ್ಟಲೇಬೇಕು ನೀವು.
ಓಕೆ.
ಆ ಥರ ಕಟ್ಟೋದ್ರಿಂದ ನೀವು ಪ್ರತಿ ಸಲ ಬಂದಾಗಲೂ ನೀವೇನು ದೇವತೆ ಇಷ್ಟ ಅಂತ ಕೇಳ್ಕೊಂಡಿರ್ತೀರ, ಕೇಳ್ಕೋಬೇಕು. ಅಲ್ಲಿ ಹೋಗಿ ಬಸಪ್ಪನವರ ಗದ್ದಿಗೆ ಇದೆಯಲ್ಲ, ಅಲ್ಲಿ 7 ಸುತ್ತು ಪ್ರದಕ್ಷಿಣೆ ಮಾಡಬೇಕು.
ಹ್ಞೂ ಹ್ಞೂ
7 ಸುತ್ತು ಪ್ರದಕ್ಷಿಣೆ ಮಾಡಿ ಅಲ್ಲಿ ತೆಂಗಿನಕಾಯಿನ ಕಟ್ಟಿ ಸನ್ನಿಧಾನದಲ್ಲಿ ಬಸಪ್ಪನವ್ರು ಇರ್ತಾರೆ, ಬಸಪ್ಪನವರ ಆಶೀರ್ವಾದ ತೊಗೊಂಡು ಪ್ರಸಾದ ಮಾಡ್ಕೊಂಡು ಹೋಗಬೇಕು.
ಹ್ಞೂ ಹ್ಞೂ ಸರಿ.
ಈ ರೀತಿ ಮಾಡೋದ್ರಿಂದ ನೀವು ಯಾವ ಕಷ್ಟನ ಅಮ್ಮನ ಹತ್ರ ಕೇಳ್ಕೊಂಡಿರ್ತೀರ, ಆ ಕೆಲಸ ಕಷ್ಟ ಎಲ್ಲ ದೂರ.
ಹಾಂ. Thank you ಗುರುಗಳೇ, ನಿಮ್ಮ ಮಾಹಿತಿಗೆ ಬಹಳ ಬಹಳ ಧನ್ಯವಾದಗಳು. ನನ್ನ ಕಡೆಯಿಂದ ಹಾಗೂ ವೀಕ್ಷಕರ ಕಡೆಯಿಂದ ನಿಮ್ಮೆಲ್ಲರ ಮಾಹಿತಿಗೆ ನಮ್ಮೆಲ್ಲರ ನಮಸ್ಕಾರಗಳು. ತಾಯಿ ಚಾಮುಂಡೇಶ್ವರಿಗೆ ಅನಂತ ಕೋಟಿ ವಂದನೆಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡ್ತೀರಲ್ವಾ? ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇರ್ತಕ್ಕಂತಹ ನನ್ನ ಪ್ರಿಯ ಬಂಧುಗಳು ಸಹ ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕೋಣ.